ನಮಸ್ಕಾರ ಸ್ನೇಹಿತರೆ, ಶ್ರೀ ಕೃಷ್ಣನೇ ಹೇಳಿದ ಲಕ್ಷ್ಮೀ ದೇವಿ ಕಥೆ. ನಾವು ಈ ವಿಡಿಯೋದಲ್ಲಿ ಯಾವ ಕಾರಣದಿಂದ ದರಿದ್ರ ಬರುತ್ತದೆ ಎಂದು ತಿಳಿಯೋಣ. ಯಾವ ಕೆಲಸ ಮಾಡುವುದರಿಂದ ಲಕ್ಷ್ಮೀದೇವಿ ಮನೆಯಿಂದ ಹೊರ ಹೋಗುತ್ತಾಳೆ ಎಂದು ತಿಳಿಯೋಣ. ಒಂದು ಸಾರಿ ನಾರದ ಮುನಿಗಳು ಭಗವಂತನ ಹತ್ತಿರ ಬಂದು, ಭಗವಂತ, ನನ್ನ ಹತ್ತಿರ ಮೂರು ಪ್ರಶ್ನೆಗಳಿವೆ, ಅದಕ್ಕೆ ನೀವು ಉತ್ತರ ಹೇಳುವಿರಾ ಎಂದು ಕೇಳಿದನು. ಆಗ ಶ್ರೀಕೃಷ್ಣ ಪರಮಾತ್ಮನು, ನಾರದ ಮುನಿ, ನಿಸ್ಸಂದೇಹವಾಗಿ ನಿನ್ನ ಮನಸ್ಸಿನಲ್ಲಿ ಇರುವ ಪ್ರಶ್ನೆಗಳನ್ನು ಕೇಳು ಎಂದರು. ನಾರದ ಮುನಿಗಳು, ಮಹಾತ್ಮ, ಮಾನವನ ಜೀವನದಲ್ಲಿ ಯಾವ ಕಾರಣದಿಂದ ದರಿದ್ರ ಬರುತ್ತದೆ, ಯಾವ ಪಾಪ ಮಾಡುವುದರಿಂದ ಮನೆಯಿಂದ ಮಹಾಲಕ್ಷ್ಮಿಯು ಹೊರಹೋಗುತ್ತಾಳೆ, ಹಾಗೆ ಯಾವ ಪುಣ್ಯ ಕಾರ್ಯಗಳಿಂದ ಮಾತೆ ಲಕ್ಷ್ಮಿಯು ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ, ದಯವಿಟ್ಟು ನನಗೆ ತಿಳಿಸಿ ಎಂದರು. ಆಗ ಶ್ರೀಕೃಷ್ಣ ಪರಮಾತ್ಮನು, ನಾರದ ಮಹಾಮುನಿ, ನೀನು ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದೆ, ಇದು ಎಲ್ಲರಿಗೂ ಉಪಯೋಗವಾಗುತ್ತದೆ. ಇದನ್ನು ವಿವರಿಸುವುದಕ್ಕಾಗಿ ನಾನು ನಿನಗೆ ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ, ಕೇಳು ಎಂದರು. ಇದರಲ್ಲಿ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ನಾರದ ಮಹಾಮುನಿ, ಹಿಂದೆ ಧರ್ಮಧ್ವಜ ಎನ್ನುವ ಒಬ್ಬ ರಾಜನಿದ್ದ. ಆತನು ತುಂಬ ಧರ್ಮಾತ್ಮ, ಪ್ರಜೆಗಳಿಗಾಗಿ ತುಂಬ ಸೇವೆ ಮಾಡುತ್ತಿದ್ದ. ಎಷ್ಟು ದಾನ ಧರ್ಮ ಮಾಡುತ್ತಿದ್ದ ಎಂದರೆ, ಆತನು ಎಂತಹ ಧರ್ಮಾತ್ಮನೆಂದರೆ, ಆ ನಗರದಲ್ಲಿ ಸಣ್ಣ ಸಣ್ಣ ವ್ಯಾಪಾರ ಮಾಡುವುದಕ್ಕಾಗಿ ಬಂದವರ ವಸ್ತುಗಳನ್ನು ಸಾಯಂಕಾಲದವರೆಗೆ ಮಾರಾಟವಾಗದಿದ್ದರೆ ಅವುಗಳನ್ನು ಮಹಾರಾಜನೇ ಸ್ವಯಂ ಬಂದು ಆ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಯಾರನ್ನು ಬರಿಗೈಯಲ್ಲಿ ಕಳುಹಿಸುತ್ತಿರಲಿಲ್ಲ. ಹೀಗೆ ಮಹಾರಾಜನ ಒಳ್ಳೆಯತನ ನಾಲ್ಕು ದಿಕ್ಕಿನಲ್ಲಿ ವ್ಯಾಪಿಸಿತು. ಎಲ್ಲ ಕಡೆಯಲ್ಲೂ ಆತನ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳುತ್ತಿದ್ದರು. ಇದು ಎಲ್ಲ ಲೋಕಗಳಿಗೂ ವ್ಯಾಪಿಸಿತು. ಆಗ ಈ ವಿಷಯ ಯಮಧರ್ಮರಾಜನಿಗೂ ತಿಳಿಯಿತು. ಆಗ ಯಮದೇವನು ಬ್ರಾಹ್ಮಣನ ವೇಷ ಧರಿಸಿ ಒಂದು ಹಳೆಯ ಪೆಟ್ಟಿಗೆಯನ್ನು ತೆಗೆದುಕೊಂಡು ಮಹಾರಾಜನನ್ನು ಪರೀಕ್ಷಿಸಲು ಅವರ ನಗರಕ್ಕೆ ಬಂದರು. ಆ ನಗರದಲ್ಲಿ ಆ ಪೆಟ್ಟಿಗೆಯಲ್ಲಿ ಇದ್ದ ಕೆಲವು ಹರಿದ ಬಟ್ಟೆ, ಮುರಿದ ಸಾಮಾನು, ಕೊಳೆಯಾದ ವಾಸನೆ ಇರುವ ವಸ್ತುಗಳನ್ನು ಮಾರಲು ಪ್ರಯತ್ನಿಸಿದರು. ಆ ವಸ್ತುಗಳನ್ನು ಯಾರೂ ತೆಗೆದುಕೊಳ್ಳಲಿಲ್ಲ. ಸಾಯಂಕಾಲವಾಯಿತು. ಆಗ ಮಹಾರಾಜನ ಸೈನಿಕರು ಬಂದು, ಓ ಬ್ರಾಹ್ಮಣ, ಈ ವಸ್ತುಗಳನ್ನು ಯಾರೂ ತೆಗೆದುಕೊಂಡಿಲ್ಲ ಯಾಕೆ? ಹೌದು, ನೀನು ಏನನ್ನು ಮಾರುತ್ತಿದ್ದೀಯಾ ಎಂದು ಕೇಳಿದರು. ಮಹಾರಾಜನ ನಿಯಮದ ಪ್ರಕಾರ ಸಾಯಂಕಾಲ ಉಳಿದ ವಸ್ತುಗಳನ್ನು ಕೊಂಡುಕೊಂಡು ವ್ಯಾಪಾರಿಗಳಿಗೆ ಸಹಾಯ ಮಾಡುತ್ತಾರೆ. ಬ್ರಾಹ್ಮಣ, ಇದರ ಬೆಲೆ ಎಷ್ಟು? ಈ ಪೆಟ್ಟಿಗೆಯಲ್ಲಿ ಏನಿದೆ ಎಂದರು.
ಆಗ ಆ ಬ್ರಾಹ್ಮಣನು, ನೋಡಿ ಸೈನಿಕರೇ, ನಾನು ಈ ಪೆಟ್ಟಿಗೆಯಲ್ಲಿ ದರಿದ್ರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದರಲ್ಲಿ ಎಲ್ಲ ರೂಪದ ದರಿದ್ರವಿದೆ. ಇದರ ಬೆಲೆ ನೂರು ಬಂಗಾರದ ನಾಣ್ಯಗಳು ಎಂದನು. ಆಗ ಆ ಸೈನಿಕರು ಬ್ರಾಹ್ಮಣನು ಹೇಳಿದ ವಿಚಿತ್ರವಾದ ಮಾತುಗಳನ್ನು ಕೇಳಿ ನಕ್ಕರು. ಸೈನಿಕರು ನಗುತ್ತಾ, ನಿನಗೆ ಹುಚ್ಚು ಹಿಡಿದಿದೆಯಾ? ಆ ದರಿದ್ರವನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಅದಕ್ಕೆ ಯಾವ ಬೆಲೆ ಇಲ್ಲ ಎನ್ನುತ್ತಾರೆ. ಆಗ ಆ ಬ್ರಾಹ್ಮಣನು, ನೋಡಿ, ಇದಕ್ಕೆ ಯಾವ ಬೆಲೆ ಇಲ್ಲವೆಂದರೆ ಇದನ್ನು ನನ್ನ ಮನೆಗೆ ತೆಗೆದುಕೊಂಡು ಹೋಗುತ್ತೇನೆ. ಆದರೆ ಮಹಾರಾಜನ ಬಗ್ಗೆ ನಾನು ಕೇಳಿದ್ದೆ, ಅದೆಲ್ಲ ಸುಳ್ಳು ಎಂದು ನನಗೆ ಅರ್ಥವಾಯಿತು. ಮಹಾರಾಜ ಯಾರನ್ನು ಬರಿಗೈಯಿಂದ ಕಳುಹಿಸುವುದಿಲ್ಲ ಎಂದು ಕೇಳಿದ್ದೆ. ಏನು ಉಳಿದರೂ ಅದನ್ನು ತೆಗೆದುಕೊಂಡು ಹಣ ನೀಡುತ್ತಿದ್ದರು ಎಂದನು. ಆ ಬ್ರಾಹ್ಮಣನ ಮಾತುಗಳನ್ನು ಕೇಳಿದ ಸೈನಿಕರು, ನೀನು ಹೇಳಿದ್ದು ನಿಜ. ಮಹಾರಾಜರು ಯಾವ ವ್ಯಾಪಾರಿಯನ್ನು ಹಾಗೆ ಕಳುಹಿಸುವುದಿಲ್ಲ. ಮಿಗಿಲಿದ ವಸ್ತುಗಳನ್ನು ತಪ್ಪದೆ ಕೊಂಡುಕೊಳ್ಳುತ್ತಾರೆ. ನೀನು ಇಲ್ಲೇ ಇರು, ಸ್ವಲ್ಪ ಕಾಯಿ, ಮಹಾರಾಜನಿಗೆ ವಿಷಯ ತಿಳಿಸಿ ಕೇಳಿ ಬರುತ್ತೇವೆ ಎಂದರು. ಸೈನಿಕರು ಮಹಾರಾಜನ ಹತ್ತಿರ ಬಂದು, ಮಹಾರಾಜ, ಈ ದಿನ ನಮ್ಮ ನಗರಕ್ಕೆ ಒಬ್ಬ ಬ್ರಾಹ್ಮಣನು ಹಳೆಯ ವಸ್ತುಗಳನ್ನು ಮಾರಲು ಬಂದಿದ್ದಾನೆ. ಆತನು ಒಬ್ಬ ವಿಚಿತ್ರ ವ್ಯಕ್ತಿ. ಆತನು ಹೇಳುತ್ತಾನೆ, ಪೆಟ್ಟಿಗೆಯಲ್ಲಿ ದರಿದ್ರವಿದೆ, ನೂರು ಬಂಗಾರದ ನಾಣ್ಯಗಳಿಗೆ ಕೊಡುತ್ತೇನೆ ಎಂದು. ಆಗ ಮಹಾರಾಜನು, ಕೂಡಲೇ ನೀವು ಹೋಗಿ ಆತನು ಕೇಳಿದ ಹಣವನ್ನು ನೀಡಿ ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬನ್ನಿ ಎನ್ನುತ್ತಾರೆ. ಇಲ್ಲವಾದರೆ ನಾನು ಮಾತು ತಪ್ಪಿದ ಹಾಗೆ ಆಗುತ್ತದೆ ಎಂದರು. ಮತ್ತೆ ಸೈನಿಕರು ಆ ಬ್ರಾಹ್ಮಣನ ಹತ್ತಿರ ಬಂದು, ಓ ಬ್ರಾಹ್ಮಣ, ನೀನು ಕೇಳಿದಷ್ಟು ನಾಣ್ಯಗಳನ್ನು ನೀಡುತ್ತೇವೆ. ಆ ಪೆಟ್ಟಿಗೆಯನ್ನು ಇಲ್ಲಿ ಕೊಟ್ಟು ನೀನು ಇನ್ನು ಹೊರಡು ಎಂದರು. ನಂತರ ಸೈನಿಕರು ಆ ಪೆಟ್ಟಿಗೆಯನ್ನು ಮಹಾರಾಜನ ಹತ್ತಿರ ತೆಗೆದುಕೊಂಡು ಬಂದರು. ಆಗ ಮಹಾರಾಜನು ಆ ಪೆಟ್ಟಿಗೆಯನ್ನು ರಾಜಮಂದಿರದಲ್ಲಿ ಇರಿಸಿ ಎಂದು ಆದೇಶಿಸಿದರು. ರಾತ್ರಿಯಾಯಿತು. ರಾತ್ರಿ ಮಲಗುವ ಸಮಯದಲ್ಲಿ ಮಹಾರಾಜನು ಅರಮನೆಯ ಮುಂದೆ ತಣ್ಣನೆ ಗಾಳಿಗೆ ಆ ಕಡೆ ಈ ಕಡೆ ತಿರುಗಾಡುತ್ತಾ ಇದ್ದರು. ಅದೇ ಸಮಯದಲ್ಲಿ ರಾಜಮಂದಿರದಿಂದ ಅತ್ಯಂತ ಸುಂದರವಾದ ಸ್ತ್ರೀ ಹೊರಗೆ ಬರುವುದು ಕಣ್ಣಿಗೆ ಕಾಣಿಸಿತು. ಆಕೆ ನಾನಾ ವಿಧವಾದ ಆಭರಣಗಳನ್ನು ಧರಿಸಿದ್ದಳು. ಆಕೆಯನ್ನು ನೋಡಿ ಮಹಾರಾಜ ಆಶ್ಚರ್ಯಪಡುತ್ತಾ, ದೇವಿ, ನೀನು ಯಾರು? ಇಂತಹ ರಾತ್ರಿಯಲ್ಲಿ ನೀನು ಏನು ಮಾಡುತ್ತಿದ್ದೀಯಾ? ಎಲ್ಲಿಂದ ಬಂದಿದ್ದೀಯಾ? ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದರು. ಮಹಾರಾಜನ ಮಾತುಗಳನ್ನು ಕೇಳಿಸಿಕೊಂಡ ಆ ದೇವಿ, ಮಹಾರಾಜ, ನಾನು ಲಕ್ಷ್ಮೀದೇವಿ. ನೀನು ಸತ್ಯವಂತ, ಧರ್ಮಾತ್ಮ. ಅದಕ್ಕೆ ನಾನು ಇಷ್ಟು ದಿನ ನಿನ್ನ ಅರಮನೆಯಲ್ಲಿ ವಾಸವಾಗಿದ್ದೆ. ಆದರೆ ಈ ದಿನ ರಾಜಮಂದಿರಕ್ಕೆ ದರಿದ್ರ ಬಂದಿದೆ. ಎಲ್ಲಿ ದರಿದ್ರವಿರುತ್ತದೆಯೋ ನಾನು ಅಲ್ಲಿ ಇರುವುದಿಲ್ಲ. ಅದಕ್ಕೆ ನಾನು ಇಲ್ಲಿಂದ ಹೊರಟು ಹೋಗುತ್ತಿದ್ದೇನೆ ಎಂದಳು. ಆಗ ಆ ಮಹಾರಾಜನು, ದೇವಿ, ನಿನ್ನ ಇಷ್ಟ, ನಾನು ಸತ್ಯಕ್ಕೆ ತಲೆಬಾಗುತ್ತೇನೆ. ಹಾಗೆ ಮಾತಿನ ಪ್ರಕಾರ ನಡೆದುಕೊಂಡಿದ್ದೇನೆ. ನಾನು ಕೊಟ್ಟ ಮಾತನ್ನು ಪ್ರಾಣ ಹೋದರೂ ಬಿಡುವುದಿಲ್ಲ. ಹಾಗೆ ಆ ಪೆಟ್ಟಿಗೆಯನ್ನು ನಾನು ಹೊರ ಹಾಕುವುದಿಲ್ಲ.
ಅದನ್ನು ಹೊರ ಹಾಕಿದರೆ ನಾನು ಮಾತು ತಪ್ಪಿದಂತಾಗುತ್ತದೆ. ಅದಕ್ಕೆ ನಾನು ಅದನ್ನು ಕೊಂಡುಕೊಂಡೆ. ಇನ್ನು ನೀವು ನನ್ನನ್ನು ಕ್ಷಮಿಸಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಲಕ್ಷ್ಮೀದೇವಿ ರಾಜಮಂದಿರದಿಂದ ಹೊರ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ರಾಜಮಂದಿರದಿಂದ ಸುಂದರವಾದ ಪುರುಷ ಹೊರಬರುತ್ತಾನೆ. ಇದನ್ನು ನೋಡಿದ ಮಹಾರಾಜ, ನೀವು ಯಾರು, ಇಲ್ಲಿಗೆ ಹೇಗೆ ಬಂದಿರಿ, ಎಲ್ಲಿ ಹೋಗುತ್ತಿದ್ದೀರಾ ಎಂದು ಕೇಳಿದರು. ಆಗ ಆ ವ್ಯಕ್ತಿ, ನನ್ನ ಹೆಸರು ದಾನ, ನೀವು ಸತ್ಯವಂತರು, ಧರ್ಮಾತ್ಮರು, ಯಾವಾಗಲೂ ಸತ್ಯ ಧರ್ಮವನ್ನು ನಂಬಿದವರು. ಅದಕ್ಕೆ ನಾನು ನಿಮ್ಮ ರಾಜಮಂದಿರದಲ್ಲಿ ವಾಸವಾಗಿದ್ದೆ. ಆದರೆ ಲಕ್ಷ್ಮೀದೇವಿ ಈಗ ಇಲ್ಲಿಂದ ಹೊರ ಹೋಗಿದ್ದಾಳೆ. ಇಲ್ಲಿ ಲಕ್ಷ್ಮೀದೇವಿ ಇಲ್ಲವೆಂದರೆ ದಾನವನ್ನು ಹೇಗೆ ಮಾಡುತ್ತೀರಿ? ನಿಮ್ಮ ಹತ್ತಿರ ಈಗ ಧನವಿಲ್ಲ, ಅದಕ್ಕೆ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದರು. ಆಗ ಮಹಾರಾಜ, ಸರಿ ದೇವ, ನಿನ್ನ ಇಷ್ಟ, ನೀವು ಹೋಗಬಹುದು, ಆದರೆ ನಾನು ಮಾತ್ರ ಕೊಟ್ಟ ಮಾತನ್ನು ತಪ್ಪುವುದಿಲ್ಲ ಎನ್ನುತ್ತಾರೆ. ಇನ್ನು ದಾನ ಕೂಡ ಮಹಾರಾಜನನ್ನು ಬಿಟ್ಟು ಹೊರಟು ಹೋಯಿತು. ಮತ್ತೆ ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಸುಂದರವಾದ ವ್ಯಕ್ತಿ ಹೊರಗೆ ಬರುವುದನ್ನು ಮಹಾರಾಜ ನೋಡುತ್ತಾನೆ. ಮಹಾರಾಜನು ಕೇಳುತ್ತಾನೆ, ನೀವು ಯಾರು, ಎಲ್ಲಿಗೆ ಹೊರಟಿದ್ದೀರಿ ಎಂದು. ಆಗ ಆ ಸುಂದರ ಪುರುಷ ಹೇಳುತ್ತಾನೆ, ಮಹಾರಾಜ, ನಾನು ಪುಣ್ಯವನ್ನು ನೀಡುವ ಯಜ್ಞ, ನೀವು ದಾನ ಧರ್ಮವನ್ನು ಮಾಡುವವರು, ಅದಕ್ಕೆ ನಾನು ನಿನ್ನ ರಾಜ್ಯದಲ್ಲಿ ವಾಸವಾಗಿದ್ದೆ. ಆದರೆ ಈಗ ಲಕ್ಷ್ಮೀದೇವಿ ದಾನ ಇಬ್ಬರು ಕೂಡ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನಾನು ಕೂಡ ಹೋಗುತ್ತೇನೆ ಎಂದನು. ಲಕ್ಷ್ಮೀದೇವಿ ದಾನ ಅವರಿಬ್ಬರು ಇಲ್ಲದೆ ನೀವು ಯಜ್ಞವನ್ನು ಮಾಡಲು ಸಾಧ್ಯವಿಲ್ಲ. ದಾನ ಮಾಡದಿದ್ದರೆ ಯಜ್ಞ ಸಂಪೂರ್ಣವಾಗುವುದಿಲ್ಲ. ಅದಕ್ಕೆ ನಾನು ಕೂಡ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದರು. ಆಗ ಮಹಾರಾಜ, ನಿಮ್ಮ ಇಷ್ಟ, ಹೋಗಬಹುದು ಎಂದರು. ಇನ್ನು ಯಜ್ಞ ಕೂಡ ಮಹಾರಾಜನನ್ನು ಬಿಟ್ಟು ಹೊರಟರು. ಮತ್ತೆ ಸ್ವಲ್ಪ ಸಮಯ ಕಳೆದ ನಂತರ ಇನ್ನೊಬ್ಬ ವ್ಯಕ್ತಿ ಹೊರಗಡೆ ಬರುತ್ತಾರೆ. ಆಗ ಮಹಾರಾಜ, ನೀವು ಯಾರು, ಹೊರಗಡೆ ಏಕೆ ಹೋಗುತ್ತಿದ್ದೀರಾ ಎಂದು ಕೇಳುತ್ತಾರೆ. ಆಗ ಆ ಸುಂದರ ಪುರುಷ ಹೇಳುತ್ತಾನೆ, ಮಹಾರಾಜ, ನಾನು ಯಶಸ್ಸು. ನೀವು ಮಾಡಿದ ಪುಣ್ಯದ ಕಾರಣದಿಂದ ನಿನ್ನ ಹತ್ತಿರ ವಾಸವಾಗಿದ್ದೆ. ಆದರೆ ಈ ದಿನ ನಿಮ್ಮಿಂದ ಲಕ್ಷ್ಮೀದೇವಿ ದಾನ ಯಜ್ಞ ಹೊರಟು ಹೋಗಿದ್ದಾರೆ. ಅವರು ಇಲ್ಲದೆ ಯಶಸ್ಸು ನಿನಗೆ ಸಿಗುವುದಿಲ್ಲ. ಅದಕ್ಕೆ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದು ಹೇಳುತ್ತಾರೆ. ಆಗ ಮಹಾರಾಜನು ಆತನಿಗೆ ನಮಸ್ಕರಿಸಿ ಹೋಗಬಹುದು ಎಂದು ಹೇಳುತ್ತಾರೆ. ನಂತರ ಒಂದು ಸುಂದರವಾದ ಸ್ತ್ರೀ ಅರಮನೆಯಿಂದ ಹೊರಗೆ ಬರುತ್ತಾಳೆ. ಆಗ ಮಹಾರಾಜ ಕೇಳುತ್ತಾನೆ, ಮಾತೆ, ನೀವು ಯಾರು ಎಂದು. ಆಗ ಆಕೆ ಹೇಳುತ್ತಾಳೆ, ನಾನು ಕೀರ್ತಿ ಮಹಾರಾಜ. ಲಕ್ಷ್ಮೀದೇವಿ, ದಾನ, ಯಜ್ಞ, ಯಶಸ್ಸು ಇವರೆಲ್ಲ ನಿನ್ನನ್ನು ಬಿಟ್ಟು ಹೋಗಿದ್ದಾರೆ. ಅವರಿಲ್ಲದೆ ನಿನಗೆ ಕೀರ್ತಿ ಸಿಗುವುದಿಲ್ಲ. ಅದಕ್ಕಾಗಿ ನಾನು ಕೂಡ ಹೊರಟು ಹೋಗುತ್ತೇನೆ ಎಂದಳು. ಆಗ ಮಹಾರಾಜನು ಆಕೆಯನ್ನು ಕಳಿಸಿಕೊಡುತ್ತಾನೆ. ಮತ್ತೆ ಇನ್ನೊಬ್ಬ ಸುಂದರವಾದ ಯುವಕ ರಾಜಮಂದಿರದಿಂದ ಹೊರಕ್ಕೆ ಬರುತ್ತಾನೆ. ಆತನನ್ನು ನೋಡಿದ ಮಹಾರಾಜ, ಮಹಾತ್ಮ, ನೀನು ಯಾರು? ನೀವು ಕೂಡ ನನ್ನನ್ನು ಬಿಟ್ಟು ಹೋಗುತ್ತಿದ್ದೀರಾ ಎಂದು ಕೇಳುತ್ತಾರೆ. ಆಗ ಆ ಸುಂದರ ಪುರುಷ, ಮಹಾರಾಜ, ನಾನು ಸತ್ಯ, ನೀನು ಸತ್ಯವಂತ ಧರ್ಮಾತ್ಮ ಎಂದು ನಾನು ಇಷ್ಟು ದಿನ ನಿನ್ನ ಹತ್ತಿರ ಇದ್ದೆ. ಈಗ ನಿನ್ನ ಹತ್ತಿರ ಲಕ್ಷ್ಮೀದೇವಿ, ದಾನ, ಯಜ್ಞ, ಯಶಸ್ಸು, ಕೀರ್ತಿ ಇವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ನಾನಿನ್ನು ಇಲ್ಲಿ ಇರಲಾರೆ ಎಂದರು. ಆಗ ಮಹಾರಾಜ, ಸತ್ಯದೇವ, ನೀನು ಕೂಡ ನನ್ನನ್ನು ಬಿಟ್ಟು ಹೋಗುತ್ತೀಯಾ? ನಾನು ನಿನ್ನ ಎಂದೂ ಬಿಡಲಿಲ್ಲ. ನಾನು ಸತ್ಯವನ್ನು ಬಿಡದೇ ಇದ್ದದ್ದಕ್ಕೆ ಎಲ್ಲರೂ ನನ್ನನ್ನು ಈ ದಿನ ಬಿಟ್ಟು ಹೋದರು. ನಾನು ಸತ್ಯವಾಗಿ ಇರುವುದರಿಂದ ದರಿದ್ರವನ್ನು ನನ್ನ ಅರಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ. ನನ್ನ ರಾಜ್ಯದಲ್ಲಿ ಯಾರು ಹಸಿವಿನಿಂದ ಬಳಲಬಾರದೆಂದು ಸಣ್ಣ ವ್ಯಾಪಾರಿಗಳ ಉಳಿದ ವಸ್ತುಗಳನ್ನು ಕೊಂಡುಕೊಳ್ಳುತ್ತೇನೆ ಎಂದು ಮಾತು ನೀಡಿದ್ದೇನೆ. ಆ ಮಾತುಗಳನ್ನು ತಪ್ಪಿದರೆ ಸತ್ಯವನ್ನು ಬಿಟ್ಟ ಹಾಗೆ. ಅದಕ್ಕೆ ಕೊಟ್ಟ ಮಾತು ತಪ್ಪಬಾರದೆಂದು ಆತನಿಗೆ ನೂರು ಬಂಗಾರದ ನಾಣ್ಯವನ್ನು ಕೊಟ್ಟು ನಾನು ದರಿದ್ರವನ್ನು ಕೊಂಡುಕೊಂಡಿದ್ದೇನೆ. ಅದಕ್ಕಾಗಿ ಲಕ್ಷ್ಮೀದೇವಿ ಹೋಗಿಬಿಟ್ಟಳು. ತಾಯಿ ಹೋದ ನಂತರ ದಾನ, ಯಶಸ್ಸು, ಯಜ್ಞ, ಕೀರ್ತಿ ಎಲ್ಲರೂ ಹೊರಟು ಹೋದರು. ಸತ್ಯವಾಗಿ ಇದ್ದಿದ್ದಕ್ಕೆ ಎಲ್ಲರೂ ನನ್ನನ್ನು ಬಿಟ್ಟು ಹೋದರು. ಓ ಸತ್ಯದೇವ, ಈಗ ನೀವು ಹೋದರೆ ನಾನು ಬದುಕಿ ಏನು ಲಾಭ ಎನ್ನುತ್ತಾರೆ. ಆಗ ಆ ಸತ್ಯದೇವ, ಮಹಾರಾಜ, ನೀನು ನೊಂದುಕೊಳ್ಳಬೇಡ. ನನ್ನಿಂದ ನಿನ್ನನ್ನು ಎಲ್ಲರೂ ಬಿಟ್ಟು ಹೋದರು ತಾನೆ. ಇವತ್ತಿನಿಂದ ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನೀನು ನಿಜವಾಗಿಯೂ ಸತ್ಯವಾದಿ ಧರ್ಮಾತ್ಮನು. ಇನ್ನು ನಾನು ಇಲ್ಲೇ ಇರುತ್ತೇನೆ ಎಂದು ಸತ್ಯ ತಿರುಗಿ ರಾಜಮಂದಿರಕ್ಕೆ ಹೊರಟು ಹೋದರು. ಸ್ವಲ್ಪ ಹೊತ್ತಿನ ನಂತರ ಹೊರಗಿನಿಂದ ಅಂದವಾದ ಸ್ತ್ರೀ ಬಂದಳು. ಆಗ ಮಹಾರಾಜ, ದೇವಿ, ಈಗ ಸ್ವಲ್ಪ ಹೊತ್ತಿನ ಮುಂಚೆಯೇ ಹೋದ ಕೀರ್ತಿ ಅಲ್ಲವೇ ನೀನು? ಇಲ್ಲಿ ಇರಲ್ಲ ಎಂದು ಹೋದೆ ಅಲ್ಲವೇ? ಮತ್ತೆ ಏಕೆ ತಿರುಗಿ ಬಂದೆ ಎಂದರು. ಆಗ ಕೀರ್ತಿಯು, ಮಹಾರಾಜ, ನನ್ನನ್ನು ಕ್ಷಮಿಸು. ನಾನು ಲಕ್ಷ್ಮಿ, ದಾನ, ಯಜ್ಞ ಇಲ್ಲದೆ ಇರುತ್ತೇನೆ, ಆದರೆ ಸತ್ಯವಿಲ್ಲದೆ ನಾನು ಇರುವುದಿಲ್ಲ ಎಂದಳು. ಮಹಾರಾಜ ಸಂತೋಷದಿಂದ ಆಕೆಯನ್ನು ಸ್ವಾಗತಿಸಿದರು. ಆಕೆ ರಾಜಮಂದಿರಕ್ಕೆ ಹೊರಟು ಹೋದಳು. ಸ್ವಲ್ಪ ಹೊತ್ತಿನಲ್ಲೇ ಯಶಸ್ಸು ಕೂಡ ಬಂದನು. ಆಗ ಮಹಾರಾಜನು, ನೀನು ಯಶಸ್ಸು ಅಲ್ಲವೇ, ಮತ್ತೆ ಯಾಕೆ ಬಂದೆ ಎಂದು ಕೇಳಿದರು. ಆಗ ಯಶಸ್ಸು ಹೇಳುತ್ತಾನೆ, ಓ ಮಹಾರಾಜ, ಸತ್ಯವಿಲ್ಲದೆ ಯಶಸ್ಸು ಸಿಗುವುದಿಲ್ಲ. ಸತ್ಯ, ಕೀರ್ತಿ ಎಲ್ಲಿ ಇರುತ್ತದೆಯೋ ಅಲ್ಲಿ ನಾನು ಇರುತ್ತೇನೆ ಎಂದು ರಾಜಮಂದಿರದ ಒಳಗಡೆ ಹೊರಟು ಹೋದರು. ಸ್ವಲ್ಪ ಸಮಯದಲ್ಲಿ ಯಜ್ಞ ಕೂಡ ಅಲ್ಲಿಗೆ ಬಂದರು. ಆಗ ಮಹಾರಾಜ, ಮಹಾತ್ಮ, ನೀನು ಯಜ್ಞ ಯಾಕೆ ತಿರುಗಿ ಬಂದೆ ಎಂದು ಕೇಳಿದರು. ಆಗ ಯಜ್ಞ ಹೇಳುತ್ತಾನೆ, ಮಹಾರಾಜ, ಎಷ್ಟೇ ಹಣವಂತನಾಗಲಿ ಧರ್ಮವಂತನಾಗಲಿ ಸತ್ಯವಿಲ್ಲದೆ ಯಜ್ಞ ಫಲ ಕೊಡದು. ನಿನ್ನ ಹತ್ತಿರ ಸತ್ಯವಿದೆ, ಇವತ್ತಿನಿಂದ ನಿನ್ನ ಹತ್ತಿರವೇ ಇರುತ್ತೇನೆ ಎಂದು ಯಜ್ಞ ಕೂಡ ವೇಗವಾಗಿ ರಾಜಮಂದಿರದ ಒಳಕ್ಕೆ ಹೊರಟು ಹೋದರು. ಮತ್ತೆ ದಾನ ಕೂಡ ಬಂದರು. ದಾನವನ್ನು ಮಹಾರಾಜ ಕೇಳಿದರು, ನೀವು ಮತ್ತೆ ಯಾಕೆ ಬಂದಿರೆಂದು.
ಆಗ ದಾನ ಹೇಳುತ್ತಾನೆ, ಮಹಾರಾಜ, ನಿನ್ನ ಬಿಟ್ಟು ಹೋಗಿದ್ದೆ, ಆದರೆ ಈಗ ನಿನ್ನ ಹತ್ತಿರ ಸತ್ಯ ಧರ್ಮ ಇದೆ. ಸತ್ಯ ಎಲ್ಲಿ ಇರುತ್ತದೆಯೋ ಅಲ್ಲಿ ಇರುತ್ತೇನೆ. ಮಾನವನು ಎಷ್ಟೇ ಧನವಂತನಾದರೂ ಸತ್ಯ ಇಲ್ಲದೆ ದಾನ ಮಾಡಲಾರನು. ದಾನ ಸತ್ಯ ಎರಡು ಜೊತೆಯಲ್ಲೇ ಇರುತ್ತವೆ. ಅದಕ್ಕೆ ನಿನ್ನ ಹತ್ತಿರ ತಿರುಗಿ ಬಂದೆ ಎಂದು ಹೇಳಿ ರಾಜಮಂದಿರದ ಒಳಗಡೆ ಹೊರಟು ಹೋದರು. ನಂತರ ಸಾಕ್ಷಾತ್ ಲಕ್ಷ್ಮೀದೇವಿ ತಿರುಗಿ ಬಂದರು. ಆಗ ಮಹಾರಾಜ, ದೇವಿ ತಿರುಗಿ ಬಂದಿದ್ದಕ್ಕಾಗಿ ತುಂಬ ಸಂತೋಷ, ಆದರೆ ತಿರುಗಿ ಬರುವುದಕ್ಕೆ ಕಾರಣವೇನೆಂದು ಕೇಳಿದರು. ಮಹಾಲಕ್ಷ್ಮಿ ಹೇಳುತ್ತಾಳೆ, ಮಹಾರಾಜ, ಇದೆಲ್ಲ ನಿನ್ನ ಸತ್ಯವನ್ನು ಪರೀಕ್ಷಿಸುವುದಕ್ಕೋಸ್ಕರ ಆಗಿದೆ. ಈಗ ನಿನ್ನ ಹತ್ತಿರ ದಾನ, ಯಜ್ಞ, ಯಶಸ್ಸು, ಕೀರ್ತಿ ಎಲ್ಲರೂ ಇದ್ದಾರೆ, ಆದರೆ ನಾನು ಇಲ್ಲವೆಂದರೆ ಅವರು ಇರುವುದಿಲ್ಲ. ಅದಕ್ಕೆ ಸತ್ಯಧರ್ಮವನ್ನು ಕಾಪಾಡುವುದಕ್ಕೆ ಮತ್ತೆ ನಿನ್ನ ಹತ್ತಿರ ತಿರುಗಿ ಬಂದೆ ಎನ್ನುತ್ತಾನೆ. ಆಗ ಮಹಾರಾಜ, ದೇವಿ, ನೀನು ತಿರುಗಿ ಬಂದಿದ್ದಕ್ಕಾಗಿ ತುಂಬ ಸಂತೋಷ, ಆದರೆ ಈ ನನ್ನ ರಾಜಮಂದಿರದಲ್ಲಿ ದರಿದ್ರವಿರುವ ಪೆಟ್ಟಿಗೆ ಇದೆ. ದರಿದ್ರ ಇದ್ದಲ್ಲಿ ನೀನು ಇರುವುದಿಲ್ಲ ಅಲ್ಲವೇ ಅಂದರು. ಆಗ ಲಕ್ಷ್ಮೀದೇವಿಯು, ಮಹಾರಾಜ, ನನ್ನ ಕೃಪೆಯಿಂದ ದರಿದ್ರವಿರುವ ಆ ಪೆಟ್ಟಿಗೆಯು ಕೂಡ ಬಂಗಾರದ ಪೆಟ್ಟಿಗೆಯಾಗುತ್ತದೆ ಎಂದು ಲಕ್ಷ್ಮೀದೇವಿ ರಾಜಮಂದಿರಕ್ಕೆ ಪ್ರವೇಶಿಸುತ್ತಾಳೆ. ಮಹಾಲಕ್ಷ್ಮಿ ಒಳಗಡೆ ಬಂದ ತಕ್ಷಣ ದರಿದ್ರದಿಂದ ಕೂಡಿದ ಆ ಪೆಟ್ಟಿಗೆ ಬಂಗಾರವಾಗಿ ಬದಲಾಯಿತು. ಅದೇ ಸಮಯಕ್ಕೆ ಸ್ವಯಂ ಧರ್ಮರಾಜನೇ ಬ್ರಾಹ್ಮಣನ ವೇಷದಲ್ಲಿ ಮಹಾರಾಜನ ಹತ್ತಿರ ಬಂದರು. ಆಗ ಮಹಾರಾಜ, ಓ ಬ್ರಾಹ್ಮಣ, ನೀನು ಯಾರು? ನೀನು ನನ್ನ ಅರಮನೆಯಿಂದ ಹೊರಗೆ ಹೋಗಲಿಲ್ಲವಲ್ಲವೇ? ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳುತ್ತಾರೆ. ಆಗ ಧರ್ಮರಾಜ, ಮಹಾರಾಜ, ನಾನು ಯಮಧರ್ಮರಾಜನು. ನಾನೇ ಆ ಬ್ರಾಹ್ಮಣನ ವೇಷದಲ್ಲಿ ಬಂದು ಈ ಬಂಗಾರದ ನಾಣ್ಯವನ್ನು ತೆಗೆದುಕೊಂಡು ದರಿದ್ರವನ್ನು ನೀಡಿದ್ದು ಎಂದರು. ಆದರೆ ನಿನ್ನ ಸತ್ಯದಿಂದ ಈ ದಿನ ನನ್ನನ್ನು ಸೋಲಿಸಿಬಿಟ್ಟೆ. ನಿನಗೆ ನಾನು ಮೆಚ್ಚಿದೆ. ನಿನಗೆ ಏನಾದರೂ ವರ ಕೊಡುತ್ತೇನೆ, ಏನು ಬೇಕು ಕೇಳಿಕೋ ಎಂದರು. ಆಗ ಮಹಾರಾಜನು, ಯಮದೇವ, ನಿನ್ನ ದರ್ಶನದಿಂದ ನನ್ನ ಜನ್ಮ ಪಾವನವಾಯಿತು. ಏನೂ ಬೇಡ, ಜೀವನ ಪೂರ್ತಿ ಸತ್ಯ ಧರ್ಮದಿಂದ ಇರುವ ಹಾಗೆ ಆಶೀರ್ವದಿಸಿ ಎಂದನು. ಆಗ ಧರ್ಮರಾಜ ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋದನು. ಕತೆ ಹೇಳಿದ ಶ್ರೀಕೃಷ್ಣ ಭಗವಂತನು, ನಾರದ ಮುನಿ, ಈ ಕಥೆಯನ್ನು ಕೇಳಿದೆ ಅಲ್ಲವೇ? ಆ ಮಹಾರಾಜ ಸತ್ಯಧರ್ಮವನ್ನು ಬಿಡದೇ ಇದ್ದದಕ್ಕಾಗಿ ಸತ್ಯಧರ್ಮ, ಯಶಸ್ಸು, ಕೀರ್ತಿ, ಲಕ್ಷ್ಮಿ ಈಗ ಎಲ್ಲರಿಂದಲೂ ವಿಜಯ ಸಾಧಿಸಿದ. ಅದಕ್ಕೆ ಮಾನವನು ಸತ್ಯಧರ್ಮವನ್ನು ಬಿಡಬಾರದು, ಸತ್ಯದಿಂದ ಧರ್ಮದಿಂದ ಬದುಕಬೇಕು. ಇಂಥವರ ಹತ್ತಿರ ಲಕ್ಷ್ಮೀದೇವಿ ಸದಾ ವಾಸವಾಗಿರುತ್ತಾಳೆ ಎಂದರು. ಧನ್ಯವಾದಗಳು ಸ್ನೇಹಿತರೆ.